ಜೈ ದಲಿತ ಸೇನೆ. ಮೊದಲನೇದಾಗಿ ಪತ್ರಿಕಾ ಮಾಧ್ಯಮದವರಿಗೆ ಅಭಿನಂದನೆಗಳು ತಿಳಿಸ್ತೀನಿ. ಏನು ಇವತ್ತು ಪತ್ರಿಕಾಗೋಷ್ಠಿ ನಡೆಸಬೇಕಂತ ಬಿಟ್ಟು ತಮ್ಮನ್ನು ಕರೆದಿದ್ದೀನೋ, ನಿನ್ನೆ ಯಾವುದೋ ಒಂದು ಇದರಲ್ಲಿ ಒಂದು ನ್ಯೂಸನ್ನು ನೋಡಿದೆ. ಅವನು ಯಾರು, ಅವನ ಹೆಸರೇನು ಗೊತ್ತಿಲ್ಲ. ಅವನ ಹೆಸರು ಮಚ್ಚು ಅಂತಿದೆ, ಮಚ್ಚು ಅಂತಿದೆ. ಅಲಿಯಾಸ್ ಏನಂತ ಗೊತ್ತಿಲ್ಲ. ಅಲಿಯಾಸ್ ಏನಂತ ಹೇಳ್ಬಿಟ್ಟು ನೀವೇ ತಿಳ್ಕೊಳ್ಳಿ. ಮಚ್ಚು ಅನ್ನೋ ಅವನ ವ್ಯಕ್ತಿ ನಿನ್ನೆ ಅವನು ಮೊದಲು ಹೆಂಗಿದ್ದ, ಈಗ ಏನಾಗಿದ್ದಾನೆ, ಮೊದಲಿಗೆ ಇನ್ನೇನಾಗ್ತಾನೆ ಅಂತ ಹೇಳಿದ್ದಾನೆ. ಅವನಿಗೆ ಮೊಚ್ಚಿಗೆ ಹೇಳಕ್ಕೆ ಒಂದು ಇಷ್ಟ ಬೀಳ್ತೀನಿ. ಮೊದಲು ನಾನು ಹಮಾಲಿ ಕೂಲಿ ಕೆಲಸ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದೆ. ಹಮಾಲಿ ಕೆಲಸ ಮಾಡಿಕೊಂಡೆ, ಬೀಡ ಅಂಗಡಿ ಹಾಕ್ಕೊಂಡೆ. ಬೀಡ ಅಂಗಡಿ ಹಾಕೊಂಡ ತಕ್ಷಣನೇ ನಾನು ಒಂದು DSS ಅಲ್ಲಿ ಒಂದು ಹೋರಾಟ ಇದರಲ್ಲಿ ಬೆಳೆಸ್ಕೊಂಡು ಬಂದೆ. DSS ಆದಮೇಲೆ ಮತ್ತೆ ನಾನು 2015ರಲ್ಲಿ ದಲಿತ ಸೇನೆ ರಾಜ್ಯ ಖಜಾಂಚಿಯಾಗಿ ನನಗೆ ಆಯ್ಕೆ ಮಾಡಿದ್ರು. ನಮ್ಮ ದಿವಂಗತ ರಾಮ್ವಿಲಾಸ್ ಪಾಸ್ವಾನ್ಜಿ ಸ್ಥಾಪನೆ ಮಾಡಿರುವಂಥ ದಲಿತ ಸೇನೆ, ಅದರಲ್ಲಿ ನಾನು ದಲಿತ ಸೇನೆಗೆ ಆಯ್ಕೆ ಆದೆ. ದಲಿತ ಸೇನೆ ಆಯ್ಕೆ ಆದ್ಮೇಲೆ ಈಗಿರೋಂಥ ಪೊಸಿಷನ್ನು ನಿಮಗೆ ಗೊತ್ತಿದೆ. ಅವ್ನು ಹೇಳಿದ್ದಾರೆ ತಾಲೂಕಲ್ಲಿ ವಿಚಾರಣೆ ಮಾಡಲಿ ಹೆಂಗಂತ ಹೇಳ್ಬಿಟ್ಟು, ಅವನೇ ಮಾಡಲಿ ತಾಲೂಕಲ್ಲಿ ನಮ್ಮ ಬಗ್ಗೆ ಎಲ್ಲ ಏನಾಗಿದೆ ಅಂತ ಹೇಳ್ಬಿಟ್ಟು. ಈಗ ಸದ್ಯಕ್ಕೆ ಒಂದು ಒಳ್ಳೆ ಲೀಡರ್ ಆಗಿದ್ದೀನಿ. ಒಂದು ದಲಿತ ಸೇನೆಯಲ್ಲಿ ದಲಿತ ಮುಖಂಡರಾಗಿ ನಾನು ಒಂದು ಒಳ್ಳೆ ಸೇವೆ ಮಾಡ್ತಾ ಇದ್ದೀನಿ. ದಲಿತರ ಪರವಾಗಿ, ಒಂದು ಹೋರಾಟ ಪರವಾಗಿ ನಾನು ಒಂದು ಕೆಲಸಗಳನ್ನು ಮಾಡ್ತಾ ಇದ್ದೀನಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ. ಮತ್ತೆ ಮುಂದೆ ಏನಾಗ್ತಾನೆ ಅಂತ ಹೇಳಿದ್ದಾನೆ. ಸಪೋಸ್ ಈಗ ಅವನ್ಯಾರ ಮಚ್ಚು ಹೇಳಿರೋಂಥ ಮಚ್ಚು ಅಲಿಯಾಸ್ ಡ್ಯಾಸ್ ಏನೋ ಇದೆ, ಅವನ ಹೆಸರು ನನ್ನ ಸರಿಗೆ ನೆನಪು ಬರ್ತಾ ಇಲ್ಲ. ಅವನು ಹೇಳ್ದಂಗೆ ಮೊದ್ಲಿಗೆ ಏನಾಗ್ತಾನೆ ಅಂತ ಹೇಳ್ದಂಗೆ, ಸಪೋಸ್ ಏನನ್ನ ಈಗ ಅವನು ಹೇಳ್ದಂಗೆ ನಾಳೆ ದಿವಸ ಇವನ್ನೆಲ್ಲನ ಕಂಟೆಸ್ಟ್ ಮಾಡಿದ್ರೆ, ಮೋಸ್ಟ್ಲಿ ಆ ದೇವರು ಒಳ್ಳೆ ಅವಕಾಶ ನನಗೂ ಕೊಟ್ರೆ, ನಾನು ಇವನ ವಿರುದ್ಧ, ಇವನ್ ಪರವಾಗಿ ನಾನು ನಾಮಿನೇಷನ್ ಆಗ್ಬೋದು. ಇವನ್ ಪರವಾಗಿ ಇವನ್ನೆಲ್ಲ ನಾಮಿನೇಷನ್ ಆಗ್ತಾನೋ MP ಇದು MLA ಎಲೆಕ್ಷನ್ಗಾಗಲಿ, MP ಎಲೆಕ್ಷನ್ಗಾಗಲಿ, ಅವತ್ತು ನಾನು ಟ್ರೈ ಮಾಡ್ತೀನಿ. ದೇವ್ರು ಒಳ್ಳೇದು ಮಾಡಿದ್ರೆ. ಆಗಿಲ್ಲ ಅಂದ್ರೂ ಅಲ್ಲಿ ನಿಂತಿರೋ ಅಂತ ನಮ್ಮ ದಲಿತ ಮುಖಂಡ ಯಾರನ್ನ ಕ್ಯಾಂಡಿಡೇಟ್ಸ್ ಇದ್ರೆ ಅವ್ರಿಗೆ ಹೋಗ್ಬಿಟ್ಟು ನಮ್ಮ ದಲಿತ ಸೇನೆ ವತಿಯಿಂದ ಅವ್ರ ಬೆಂಬಲವನ್ನು ಕೊಟ್ಟು, ಆವಾಗ ಇವನು ಕೊಟ್ಟಿರೋ ಅಂತ ಇವ್ನು ಹೇಳ್ತಾರೆ ಅಂತ ಮೊದಲಿಗೆ ಏನಾಗ್ತಾನೆ ಅಂತ ಹೇಳಿದ್ದಕ್ಕೆ ಇವನು ದೇವರಾಗ್ಬಿಟ್ಟು ನನಗೆ ಆಶೀರ್ವಾದ ಮಾಡ್ತಾ ಇದ್ದಾನೆ, ಏನಾಗ್ತಾನೆ ಅಂತ ಹೇಳ್ಬಿಟ್ಟು. ಅದು ಏನಾಗ್ತಾನೋ ಇವನು ಗೊಡ್ಡು ಬೆದರಿಕೆ, ಅಕಸ್ಮಾತಾಗಿ ಏನಾನ ಅವನು ಗೊಡ್ಡು ಬೆದರಿಕೆ ಆಗೋದಕ್ಕೆ <laughs> ನಾನು ಬೀಡಾ ಶ್ರೀನಿವಾಸ್ ನನ್ನ ಹೆಸರು. ನಾನು ಇವನು ಗೊಡ್ಡು ಬೆದರಿಕೆಗೆಲ್ಲ ಎದುರವನಲ್ಲ. ಇವನಿನ್ನ ಬಚ್ಚ ಹೇಳ್ಬೇಕಾದ್ರೆ. ಇವನು ಹೇಳ್ತಾನೆ, ನಾನು ಹೋದ್ಮೇಲೆ ಮಾತಾಡ್ತಾರೆ ಅಂತ ಹೇಳ್ತಾರೆ. ಯಾರು? ನಮ್ಮ ಶಾಸಕರು, ನಮ್ಮ ಡಾಕ್ಟರ್ MC Sudhakar ಅಣ್ಣ ಅವರು. ಇದುವರೆಗೂ ಆಗಲಿ ಇವನ ಬಗ್ಗೆ, ಈ ಜುಜುಬಿ ಬಗ್ಗೆ ಒಂದು ಮಾತು ಕೂಡ ನನ್ಗೆ ಹೇಳ್ಕೊಟ್ಟಿಲ್ಲ. ನೀನು ಪ್ರೆಸ್ ಮೀಟ್ ಮಾಡಪ್ಪ, ನೀನು ನಮ್ಮನ್ನೇನೋ ಬೈದದನ್ನ ಮಾತಾಡಪ್ಪ ಅಂತ ಹೇಳ್ಬಿಟ್ಟು ಇದುವರೆಗೂ ನಮ್ಗೆ ಹೇಳಿಲ್ಲ ಯಾವತ್ತಾಗಲಿ. ಇದು ತಿಳ್ಕೊಳ್ಳಿ ಬೇಕಾದ್ರೆ. ಸೊ ಹಂಗೆ ಆ ಥರ ನಾನೇನೋ ನಾವು ಹೋಗ್ಬಿಟ್ಟು ಹೋದ್ಮೇಲೆ ಮಾತಾಡೋಕ್ಕೆ ಏನನ್ನ ನನಗೆ ಧೈರ್ಯ ಇಲ್ಲ ಅಂದರೆ, ನಿನ್ನ ಅಕ್ಕಪಕ್ಕದಲ್ಲಿ ಕೂತಿದಾರಲ್ಲ ಅವ್ರನ್ನ ಕೇಳು.
ನಾನು ಹೋದ್ಮೇಲೆ ಮಾತಾಡ್ತೀನ ಅಥವಾ ನೀನಿದ್ರೆ ಮಾತಾಡ್ತೀನ ಅಂತ ಹೇಳ್ಬಿಟ್ಟು ಇದೆಲ್ಲ ಮಾತಾಡೋದು ತಿಳ್ಕೊಬೇಕು. ಒಂದು, ಚಿಂತಾಮಣಿ ತಾಲೂಕು ಜನಕ್ಕೆ ಗೊತ್ತಿದೆ ಅಂತ ಹೇಳ್ತಾರೆ. ಸಪೋಸ್ ನಿಮ್ಮ ಹತ್ರ, ನಿಮ್ಮ ಪತ್ರಿಕಾ ಮಾಧ್ಯಮದವ್ರಿಗೆ ಒಂದು ಮನವಿಗೆ ನಾನು ಇವತ್ತು ಒಂದು ಬಿಡುಗಡೆ ಮಾಡ್ತೀನಿ. ಒಂದು ಯಾವುದೋ ಒಂದು ಸಿಕ್ಕಿದೆ. ನಾನು ಈ ರೀತಿ ಎಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಪೊಲೀಸವ್ರಿಗೆ ಈ ಥರ ಫೋಟೋ ಕೊಟ್ಟಿಲ್ಲ ನಾನು ಎಲ್ಲಿ ಈ ರೀತಿ. ಇವ್ರು ಯಾರಂತ ನನಗೆ ಗೊತ್ತಿಲ್ಲ, ಸರಿಯಾಗಿ ಹೆಸರು ಗೊತ್ತಿಲ್ಲ. ನಿಮ್ಗೆ ಗೊತ್ತಿದ್ರೆ ನೀವು ಅದನ್ನು ಸ್ವಲ್ಪ ಎಕ್ಸ್ಪೋಸ್ ಮಾಡಿ. ಈ ಥರ ಪೊಲೀಸ್ ಸ್ಟೇಷನಲ್ಲಿ ಕುತ್ಕೊಂಡು, ಪೊಲೀಸ್ ಸ್ಟೇಷನಲ್ಲಿ ನಿಂತ್ಕೊಂಡು ಸೈಡ್ ಫೋಟೋ, ಸ್ಟ್ರೈಟ್ ಫೋಟೋ ಮತ್ತು ಇನ್ನೊಂದು ಲೆಫ್ಟ್ ಫೋಟೋ ನಾನು ಎಲ್ಲಿ ನಿಲ್ತಿಲ್ಲ. ಈ ರೀತಿ ನಾನು ಪಟ್ಟ ಯಾವತ್ತೂ ನಾನು ತಗೊಂಡಿಲ್ಲ. ಇದೊಂದು ಜ್ಞಾಪಕ ಮಾಡ್ಕೊಳ್ಳಿ. ಮತ್ತು ಈ ಆಸಾಮಿ ಯಾರು ಅಂತ ಹೇಳ್ಬಿಟ್ಟು ಇವನ ಹೆಸರು ನಾನು ಫೈಂಡ್ ಔಟ್ ಮಾಡೋಣ. ಇದು ಮಚ್ಚು ಅಲಿಯಾಸ್ ಏನೋ ಅಂತಿದೆ, ಬಟ್ ಎಷ್ಟು ಇವನ ಮೇಲೆ ಕೇಸ್ಗಳಿದೆ ಅಂತ ಹೇಳ್ಬಿಟ್ಟು ಇದು ಇಲ್ಲೇ ಇದೆ, ಇಲ್ಲೇ ಗೊತ್ತಾಗುತ್ತೆ. ನೀನು ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಏನೇನು ಮಾಡಿದ್ಯಾ ಅಂತ ಹೇಳ್ಬಿಟ್ಟು ಇದರಲ್ಲೆಲ್ಲ ಇದೆ ಕೇಸ್. ಯಾರು ಅಂತ ಹೇಳ್ಬಿಟ್ಟು ನೀವೇ ಫೈಂಡ್ ಔಟ್ ಮಾಡಬೇಕು, ನೀವು ಮಾಡಬೇಕು, ಚಿಂತಾಮಣಿ ತಾಲೂಕಲ್ಲಿರೋರು ಫೈಂಡ್ ಔಟ್ ಮಾಡಬೇಕು. ಇದೇ ರೀತಿಯಲ್ಲಿ ಚಿಂತಾಮಣಿ ತಾಲೂಕು ಜನ ಇಂಥ ನಂದು ಒಂದು ತೊಗೊಂಡು ಬಂದು ತೋರಿಸ್ಲಿ. ಈ ರೀತಿ ನಾನೇನು ತಗೊಂಡಿಲ್ಲ, ಈ ರೀತಿ ನಾನೇನು ಇದು ಮಾಡಿಲ್ಲ. ಆದ್ದರಿಂದ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ನೇರವಾಗಿ ನಿಮಗೂ ನಮಗಿದೆ ಬನ್ನಿ ಅಂತ ಹೇಳ್ತಾರೆ ನಮ್ಮ ಶಾಸಕರಿಗೆ, ನಮ್ಮ ಅಣ್ಣ ಸುಧಾಕರ್ ಅಣ್ಣಗೆ. ಬಟ್ ಏಯ್ ಮುಟಾಲ, ನಿನಗೆ ಪ್ರೆಸ್ ಮೀಟ್ ಮಾಡಿ ನಿನಗೆ ನೇರವಾಗಿ ಬರೋದಕ್ಕೆ ನಮ್ಮ ಡಾಕ್ಟರ್ ಎಂ ಸುಧಾಕರ್ ಅಣ್ಣ ಬೇಕಾಗಿಲ್ಲ. ನಿನಗೆ ಚಾಲೆಂಜ್ ಮಾಡ್ತೀನಿ, ನಿಂಗೆ ತಾಕತ್ತಿದ್ರೆ ನೀನು 5 ವರ್ಷದಲ್ಲಿ ಏನು ಮಾಡಿದ್ಯಾ, ನಾವು ಈಗ 2.5 ವರ್ಷದಲ್ಲಿ ಏನು ಮಾಡಿದ್ದೀವಿ ಅದನ್ನು ಬಿಟ್ಟು ಮೊದಲು ಹೇಳಿದ್ರೆ 5-10 ವರ್ಷದಲ್ಲಿ ಏನಾಗಿದೆ, ನಿಮ್ಮ ಪಕ್ಕದಲ್ಲಿರೋರು ತಗೊಂಡು ಬರಲಿ, ನೀನು ತಗೊಂಡ್ ಬಾ, ನಾವು ತಗೊಂಡ್ ಬರ್ತೀವಿ. ಈ 2.5 ವರ್ಷದಲ್ಲಿ ಏನು ಅಭಿವೃದ್ಧಿ ಆಗಿದೆ ಚಿಂತಾಮಣಿಗೆ, ಇದನ್ನ ಚಾಲೆಂಜ್ ತಗೊಳ್ಳೋಣ. ನಿನಗೆ ತಾಕತ್ತಿದ್ರೆ, ನಿನ್ನ ಪಕ್ಕದಲ್ಲಿರೋ ತಾಕತ್ತಿದ್ರೆ ಅವ್ರು ಮಾಡಿದಂಥ 10 ವರ್ಷದಿಂದ ಕಾರ್ಯಕ್ರಮಗಳು, ಅವ್ರು ಬಂದು ತಂದಿರೋಂಥ ಯೋಜನೆಗಳು, ಅದೇ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಬಂದಿರೋಂಥ ಯೋಜನೆಗಳು ಇವತ್ತು 2.5 ವರ್ಷ ಆಗಿದೆ. ನಾನು ನಿಮ್ಗೆ ಹೇಳೋದು ಇದಿಲ್ಲ. ಹೋಗ ಅಂಬೇಡ್ಕರ್ ಭವನ, ಈಗ ಅಂಬೇಡ್ಕರ್ ಭವನಕ್ಕೆ 2 ಕೋಟಿ 93 ಲಕ್ಷ ಆಗಿತ್ತು, ಮತ್ತೆ ಅಲ್ಲಿ 1 ಕೋಟಿ ಅರ್ಸನಲ್ ಕೊಟ್ಟರು, 4 ಕೋಟಿ 93 ಲಕ್ಷ ಆಯಿತು. ಮತ್ತೆ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರನ್ ಅವರು 9 ಕೋಟಿ ಅನುದಾನ ಬಿಡುಗಡೆ ಮಾಡಿದ್ರು. ಈಗ ಒಂದು ಒಳ್ಳೆ ಸುದ್ದಿ ಕೊಡ್ತೀನಿ ನಿಮಗೆ. ಈಗ 9 ಕೋಟಿ ಬಿಟ್ಟು ಇನ್ನು 4 ಕೋಟಿ 75 ಲಕ್ಷ ಸ್ಯಾಂಕ್ಷನ್ ಆಗಿದೆ ಅಂಬೇಡ್ಕರ್ ಭವನಗೆ. ಟೋಟಲ್ ಆಗಿ 18 ಲಕ್ಷದಲ್ಲಿ ಇವತ್ತು 2 ಜಿಲ್ಲೆದಲ್ಲಿ ಇಲ್ಲ, ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರದಲ್ಲಿ ಇಲ್ಲ. ಆ ರೀತಿ ಒಂದು ಅಭಿವೃದ್ಧಿ ಒಂದು ನಮ್ಮ ದಲಿತರ ಪರವಾಗಿ ಇರೋಂಥ ಒಂದು ಅಂಬೇಡ್ಕರ್ ಭವನನ ಇವತ್ತು ಚಿಂತಾಮಣಿಯಲ್ಲಿ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರಣ್ಣ ಮುಂದೆ ನಿಂತು ಕಟ್ಟಿಸ್ತಾ ಇದ್ದಾರೆ. ಸರ್ಕಾರದಿಂದ ಎಷ್ಟು ಅಂತ ಅಂತಂದ್ರು 9 ಕೋಟಿ ಒಂದು 4 75, 13.75 ಕೋಟಿ ಇದುವರೆಗೂ ಅನುದಾನ ಬಿಡುಗಡೆ ಮಾಡಿಸಿದ್ದಾನೆ.
ಈ ರೀತಿ ಇರೋ ಅಂತ ಅವರು ಅಭಿವೃದ್ಧಿ ಬಗ್ಗೆ ನೀನು ಕೇಳ್ತೀಯಾ? ಅಭಿವೃದ್ಧಿ ಬಗ್ಗೆ ಬಾ, ನೀವಾಗ್ಲಿ ಪಕ್ಕದಲ್ಲಿರೋರಾಗ್ಲಿ ಅಭಿವೃದ್ಧಿ ಬಗ್ಗೆ ಬಾ. ಈಗ ಹೇಳ್ತಾ ಇದ್ರಲ್ಲ ಡಿವಿಟ್, ನೀವು ಎಲ್ಲಿ ಕರ್ಕೊಂಡು ರೆಡಿ ಇದೀವಿ ನಾವು. ನೀವು ನಿಮ್ಮ ಪಕ್ಕದಲ್ಲಿರೋಂಥವ್ರು 10 ವರ್ಷದಿಂದ ಏನು ಮಾಡಿದಾರೋ ಅದು ತಗೊಂಡು ಬನ್ರಿ, ನಾವು ತಗೊಂಡು ಬರ್ತೀವಿ. ಇವತ್ತು ಇಂಜಿನಿಯರ್ ಕಾಲೇಜ್ ಆಗಿರ್ಬೋದು, ಅಂಬೇಡ್ಕರ್ ಭವನ ಆಗಿರ್ಬೋದು, ವಾಲ್ಮೀಕಿ ಭವನ ಆಗಿರ್ಬೋದು, ಈಗ ಕಣ್ಣು ಮುಂದೆ ನಡೀತಾ ಇರೋದು ನಮ್ಗೆ ಇಲ್ಲೆಲ್ಲ. ಏನು ಕೆಲಸ ನಡೀತಿಲ್ಲ ಅಂತ ಹೇಳ್ತಾರಲ್ಲ, ಮೂರ್ ಮೂರು ಫ್ಲೋರ್ಗೆ ಇವತ್ತು ಮೋಲ್ಡ್ ನಡೀತಾ ಇದೆ. ಅಭಿವೃದ್ಧಿ ಆ ರೀತಿ ಅಭಿವೃದ್ಧಿ ಬಂದಿದೆ, ಅದನ್ನ ಅರ್ಥ ಮಾಡ್ಕೋಬೇಕು. ಒಂದು ವಿಚಾರ ಹೇಳಕ್ ಇಷ್ಟ ಬೀಳ್ತೀನಿ ಸ್ನೇಹಿತರೆ, ನಿಮ್ಮದ್ರಲ್ಲಿ ಪ್ರತಿ ಒಂದು ವಿಚಾರದಲ್ಲಿ ನಮ್ಮ ಜೆ.ಕೆ. ಕೃಷ್ಣಾರೆಡ್ಡಿ ಸಾಹೇಬರು ನಮ್ಮ ಅಣ್ಣ, ಅವ್ರಿಗೆ ಒಳ್ಳೆ ಮಾತಲ್ಲೇ ನಾನು ಮಾತಾಡೋದು. ಯಾಕಂದ್ರೆ ಅವ್ರ ಇಂಟೆನ್ಷನ್ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಅವ್ರ ಇಂಟೆನ್ಷನ್ ಏನು? ಪ್ರತಿಯೊಂದು ದಲಿತರ ಮೇಲೆ ಟಾರ್ಗೆಟ್ ಮಾಡ್ತಾರೆ, ಕಮಿಷನರ್ ಮೇಲೆ ಇಲ್ದಿಲ್ಸಿದಲ್ಲ ಹೇಳ್ತಾರೆ, ಅವ್ರು ನಮ್ಮ ದಲಿತರೆ. ಶಿವರಾಜ್ ಇನ್ಸ್ಪೆಕ್ಟರ್ ಇದ್ದಾರೆ, ಅವ್ರ ಮೇಲೇನೋ ಇಲ್ದಿಲ್ದ ಸುಳ್ಳು ಹೇಳ್ತಾರೆ. ಯಾಕೆ ಇವ್ರಿಗೆ ದಲಿತರಂದ್ರೆ ಯಾಕೆ ಇಷ್ಟೊಂದು ಶಿಷ್ಟ ಆಗ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ. ಇವ್ರದೇ ಅಧಿಕಾರ ಇತ್ತು, 10 ವರ್ಷ ಇವರೇ ಅಧಿಕಾರದಲ್ಲಿದ್ರು, ಮೊನ್ನೆ 5 ವರ್ಷ ಡೆಪ್ಟಿ ಸ್ಪೀಕರ್ ಆಗಿದ್ರು. ಯಾವತ್ತನಾಗ್ಲಿ ಇಲ್ಲಿರೋ ತಹಸೀಲ್ದಾರ್ ಆಗಿರ್ಲಿ, ಕಮಿಷನರ್ ಆಗಿರ್ಲಿ, DOSP ಆಗಿರ್ಲಿ, ಇನ್ಸ್ಪೆಕ್ಟರ್ ಆಗಿರ್ಲಿ, ಟೌನ್ ಇನ್ಸ್ಪೆಕ್ಟರ್ ಆಗಿರ್ಲಿ, ಯಾವತ್ತನ್ನ ನಾವು ನೀವು ಹೇಳ್ದಂಗೆ ಯಾವತ್ತನ್ನ ಬಳಕೆ ಮಾಡಿದೀವಾ? ನಾವು ಬಿಟ್ಟಿದೀವಲ್ಲ. ಒಳ್ಳೆ ಕೆಲಸ ಮಾಡಿದ್ರೆ ಬಿಡೋಣ. ಒಂದ್ ಹೇಳಕ್ ಇಷ್ಟ ಬೀಳ್ತೀನಿ ಕೃಷ್ಣಾರೆಡ್ಡಿ ಅಣ್ಣ, ನಿಮ್ಗೆ ಇವತ್ತು 3 ವರ್ಷದಿಂದ ನೀವು ಒಂದು ಮಾಹಿತಿ ತಗೋಬೇಕು. 3 ವರ್ಷ ಓನ್ಲಿ, ನಾನು ಜಾಸ್ತಿ ಹೇಳೋದಿಲ್ಲ. 3 ವರ್ಷದಿಂದ ಮಟ್ಕ ಎಷ್ಟು ನಡೀತಾ ಇತ್ತು, IPL ಎಷ್ಟು ನಡೀತಾ ಇತ್ತು, ಇಸ್ಪೇಟ್ ಎಷ್ಟು ನಡೀತಾ ಇತ್ತು, ಇವೆಲ್ಲ ಆಕ್ಟಿವೇಟ್ಸ್ ಎಷ್ಟಿದೆ ಅಂತ ಬಿಟ್ಟು ಒಂದು ಮಾಹಿತಿ ತಗೊಳ್ಳಿ RTIಯಲ್ಲಿ. ಅದೇ ರೀತಿಯಲ್ಲಿ 2 ವರ್ಷದಿಂದ ಇವತ್ತು ನಮ್ಮ DSP Muralidhar ಬಂದ ಮೇಲೆ, ನಮ್ಮ ಶಿವರಾಜ್ ಬಂದ ಮೇಲೆ, ನಮ್ಮ ವಿಜಯ್ ಕುಮಾರ್ ಬಂದ ಮೇಲೆ, ನಮ್ಮ ನಗರಸಭಾ ಪೌರಾಯುಕ್ತರು ಬಂದ ಮೇಲೆ, ತಹಸೀಲ್ದಾರ್ ಸುದರ್ಶನ್ ಬಂದ ಮೇಲೆ ಇವತ್ತು ಎಷ್ಟು ಕಂಟ್ರೋಲ್ ಆಗಿದೆ, ಎಷ್ಟು ಕೇಸ್ಗಳಾಗಿದೆ, ಇವತ್ತು ಎಷ್ಟು ನೆಮ್ಮದಿಯಾಗಿ ಬದುಕಿದ್ದಾರೆ ಜನ, ನೆಮ್ಮದಿಯಾಗಿ ಆಳ್ತಾ ಇದ್ದಾರೆ. ಇವತ್ತು ಎಲ್ಲ ಬಂದ್ ಮಾಡಿದ್ದಾರೆ. ಮಾತಾಡಿದ್ರೆ ಇವ್ರ ಬಗ್ಗೆ ಮಾತಾಡ್ತಾರೆ, ನೀವು ಇವ್ರ ಬಗ್ಗೆ ಮಾತಾಡೋದನ್ನ ನಿಲ್ಲಿಸಬೇಕು. ಇವ್ರ ಬಗ್ಗೆ ನೀವು ಇದೇ ರೀತಿಯಲ್ಲಿ ಮಾತಾಡ್ತಾ ಇದ್ರೆ, ಒಳ್ಳೆ ಆಫೀಸರ್ಸ್ ಇವರೆಲ್ಲ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಅವರಿಗೆ ಜನಗಳಿಗೆಲ್ಲರಿಗೂ ಒಂದು ಮಾಹಿತಿ ಕೊಡ್ತಾ ಇದ್ದಾರೆ ಎಲ್ಲ ರೀತಿಯಲ್ಲಿ. ಮೊದಲು ನೀವು ಅದಕ್ಕೆ ಹೇಳ್ತಾ ಇರೋದು, 3 ವರ್ಷ ಹಿಂದೆ ನೀವು ನಡೀತಿರೋಂಥದ್ದು ಮಾಹಿತಿ ತಗೊಳ್ಳಿ, ಈಗ ನಡೀತಿರೋದು ಮಾಹಿತಿ ತಗೊಳ್ಳಿ, ಇವೇ ಏನಿದೆ ಅಂತ ಹೇಳ್ಬಿಟ್ಟು ನೀವು ಹೇಳ್ತೀರಾ. ಪಾಪ ಅಲ್ಲಿ ಯಾರೋ ಕಣ್ಣು ಕಳ್ಕೊಂಡಿದ್ರೆ ಅವ್ರದ್ದು DSP Muralidhar ಅಂತ ಹೇಳ್ತೀರಾ, ಯಾರೋ ಮರ್ಡರ್ ಮಾಡಿ ಇದಾಗಿದ್ರೆ ಅವ್ರನ್ನೂ DSP ಅವರು ಅದ್ರಲ್ಲಿ ಇನ್ವಾಲ್ವ್ಮೆಂಟ್ ಇದೆ ಅಂತ ಹೇಳ್ತೀರಾ. ಏನು ಅವ್ರ್ಯಾರು ಸಿಕ್ಕಿದ್ರ ನಿಮಗೆ? ಇನ್ನು ಬೇರೆ ಯಾರು ಇಲ್ವಾ? ಒಂದ್ ಹೇಳಕ್ ಇಷ್ಟ ಬೀಳ್ತೀನಿ ಸರ್ ನಿಮ್ಮ ಮುಂದ್ಗಡೆ, ಇದೇ ರೀತಿಯಲ್ಲಿ ನಮ್ಮ ಚಿಂತಾಮಣಿ ತಾಲೂಕಲ್ಲಿರೋ ಅಫಿಷಿಯಲ್ಸ್ ಮೇಲೆ ಇದೇ ರೀತಿಯಲ್ಲಿ ದಬ್ಬಾಳಿಕೆ ದೌರ್ಜನ್ಯ ಮಾಡ್ತಾ ಇದ್ರೆ ಇದ್ರ ಮುಂದೆ ದಲಿತ ಸೇನೆ ವತಿಯಿಂದ ನಿಮ್ಮ ವಿರುದ್ಧವಾಗಿ ಹೋರಾಟ ಮಾಡಬೇಕಾಗತ್ತೆ.
ಒಳ್ಳೆ ಕೆಲಸ ಮಾಡೋಂಥವ್ರನ್ನ ಪ್ರೋಸೆಸ್ ಮಾಡಿ ಅಂತ ನಾನು ಹೇಳ್ಬೋದಲ್ಲ. ಈಗ ಇವರಿಬ್ಬರನ್ನ ಯಾಕೆ ನೀವು ಟಾರ್ಗೆಟ್ ಮಾಡಿದಿರಾ? ಕಮಿಷನರ್ ಯಾಕೆ ಟಾರ್ಗೆಟ್ ಮಾಡಿದಿರಾ? ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕಾನೂನು ಭದ್ರವಾಗಿ ಮಾಡ್ತಾ ಇದ್ದಾರೆ. ಒಂದು ಚೂರು ಅರ್ಥ ಮಾಡ್ಕೋಬೇಕು ಅವ್ರು ಕೂಡ. ಈಗ ನಾನು ಯಾವ್ದಾದ್ರು ಇದರಲ್ಲಿ ನೋಡಿದೆ ನ್ಯೂಸಲ್ಲಿ, 100 ಪೇಜು ಇಂಥದ್ದು, 100 ಪೇಜು ಪೇಪರು ತಗೊಂಡು ಬಂತ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನೀವು ಹೇಳಿದ್ರಲ್ಲ, ಇದು ನಿಮ್ಗೆ ಒಳ್ಳೇದು ಅನ್ಸುತ್ತಾ? ಒಂಚೂರು ಅರ್ಥ ಮಾಡ್ಕೊಳ್ಳಿ. ಅಲ್ಲ, ನಾವು ಯಾರನ್ನ ಕಂಪ್ಲೇಂಟ್ ಕೊಡಕ್ಕೆ ಹೋದ್ರೆ ನೀನು ಒಂದು ಪೋಯ್ ಹೋಗ್ಬಿಟ್ಟು ಒಂದು 100 ಪೇಜ್ದು ಒಂದು ಇದು ತಗೊಂಡು ಬಾ, ಹಾಲಿ ತಗೊಂಡು ಬಾ ಅಂತ ಹೇಳ್ತಾರೆ. ಅದು 200 ರೂಪಾಯಿ ಆದ್ರಿ ಇದ್ರದ್ದು. 200 ರೂಪಾಯಿ ಅಲ್ಲಿ ಸ್ಟೇಷನಲ್ಲಿ ಇರೋದಿಲ್ವಾ? ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಹೇಳ್ತಾರೆ. ಇದೆಲ್ಲ ಸರಿ ಇಲ್ಲ ಇವೆಲ್ಲ ಮಾತಾಡೋದು. ಏನಿದ್ರು ನೇರವಾಗಿ ಮಾತಾಡಿ, ಕಾನೂನು ಬದ್ಧವಾಗಿ ಮಾತಾಡಿ. ಕಾನೂನು ಬದ್ಧವಾಗಿ ತಪ್ಪು ಮಾಡಿದ್ರ ಬನ್ರಿ ಹೆಚ್ಚು ಕಡೆ. ಈಗ ಏನು ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ದೀರಾ ನೀವು? ಒಂದು ಪ್ರೂಫ್ ತಗೊಂಡು ಬಂದ್ಬಿಡ್ರಿಲ್ಲ, ಡಿಸ್ಕಸ್ ಮಾಡೋಣ. ಈಗ ಅದೊಂದು, ಈಗ ತಾಲೂಕು ಆಫೀಸ್ ಸರ್ಕಲಲ್ಲಿ, ತಾಲೂಕು ಆಫೀಸ್ ಮುಂದ್ಗಡೆ ಒಬ್ಬರು 4 ದಿವಸದಿಂದ, ಅವ್ರ ಹೆಸರೇನೋ ಇದೆಲ್ಲ, ಶಿವಾನಂದ ರೆಡ್ಡಿನ, ಶಿವಾನಂದ ರೆಡ್ಡಿ ಅವರು ಮಿಲ್ಟ್ರಿ, ಅವ್ರಿಗೊಂದು ಸಲ್ಯೂಟ್ ಹೇಳ್ತೀನಿ ನಾನು, ಇಲ್ಲ ಅಂತ ಹೇಳಲ್ಲ. ಅವ್ರಿಗೆ ನಾನು ಬೆಂಬಲವಾಗಿ ನಾವು ಅವ್ರ ಪರವಾಗಿ ನಿಂತಿರ್ಬೇಕಾದ್ರೆ ತೊಂದರೆ ಇಲ್ಲ. ಬಟ್ ನಾನು ಒಂದೇ ಒಂದು ಮಾತು ಹೇಳ್ತೀನಿ ಕೃಷ್ಣಗೌಡಣ್ಣ ನಿಮಗೆ, ನೀವೇ ಹೇಳಿದಿರಾ 10 ವರ್ಷ 15 ವರ್ಷದಿಂದ ಅವ್ರಿಗೇನು ನ್ಯಾಯ ಸಿಗ್ಲಿಲ್ಲ ಅಂತ ಹೇಳ್ತೀರಾ. ಬಟ್ 10 ವರ್ಷದಿಂದ ನೀವೇ ಅಧಿಕಾರದಲ್ಲಿದ್ರಲ್ಲ, ನೀವ್ಯಾಕೆ ಅವ್ರಿಗೇನು ಸಹಾಯ ಮಾಡೋಕ್ಕಾಗಲಿಲ್ಲ? ಮತ್ತೆ ಒಂದು ನೀವು ಡೆಪ್ಟಿ ಸ್ಪೀಕರ್ ಆಗಿದ್ದಾಗ ಅವ್ರ ಕಾಲ್ನಡಿಗೆ ಹೋಗ್ಬೇಕಾದ್ರೆ ನೀವು ಹೋಗ್ಬಿಟ್ಟು ನಿಲ್ಲಿಸ್ತೀರಲ್ಲ ನೀವು, ನಾನೇನೋ ಸಹಾಯ ಮಾಡ್ತೀನಿ ಬಾಪ, ನೀನು ನಡೆಯೋದು ಬೇಡ ಅಂತ ಹೇಳ್ಬಿಟ್ಟು ಹೇಳ್ದಲ್ಲ, ಯಾಕೆ ನೀನು ಅವ್ರಿಗೆ ನ್ಯಾಯ ಮಾಡ್ಕೊಡ್ಲಿಲ್ಲ ಆಗಲಿಲ್ಲ? ಇವತ್ತಾಕೆ ನೀವು ಅದ್ರ ಬಗ್ಗೆ ನೀವು ಪ್ರತಿದಿನಾನು ಅಲಿಗೇಷನ್ ಮಾಡ್ತೀರಾ? 15 ವರ್ಷದಿಂದ ನೀವು ಅಲ್ಲಿ ಕೊಡ್ಸೋಕ್ಕಾಗ್ಲಿಲ್ವ ನಿಮ್ಮ ಕೈಯಲ್ಲಿ? ಯಾಕೆ ಕೊಡಿಸ್ಬಾರ್ದು ಅವರು? ಕೊಡಿಸ್ಬೋದಲ್ಲ ಸರ್ ಅವ್ರಿಗೂ, ಅವ್ರು ಕೂಡ. ಯಾಕೆ ಅವರು ಅದ್ರ ಬಿಟ್ಟಿದ್ದು? ಅದರಿಂದ ಇಂಥವೆಲ್ಲ ಸರಿ ಇಲ್ಲ. ಏನಿದ್ರು ನೇರವಾಗಿ ಮಾತಾಡಿ. ನೋಡಿ, ಕಾನೂನಿದೆ, ಅದು ಸರ್ಕಾರ ಗಮನಕ್ಕೆ ಹೋಗುತ್ತೆ. ಸರ್ಕಾರ ಗಮನಕ್ಕೆ ಹೋಗಿದಾಗ ಅಲ್ಲಿ ಮಾಡ್ತಾರಂತ ನಮ್ಮ ಶಿವಾನಂದ ರೆಡ್ಡಿ ಅವರಿಗೆ ನ್ಯಾಯ ಸಿಕ್ಕತ್ತೆ. ನ್ಯಾಯ ಸಿಕ್ಕಿದಾಗ ಅದು ಕಾನೂನು ಬದ್ಧವಾಗಿ ಏನಾದ್ರು ಕೊಡ್ತಾರೆ. 15 ವರ್ಷದಿಂದ ನಿಮ್ಮ ಕೈಯಲ್ಲಿ ಏನು ಮಾಡೋಕ್ಕಾಗಲಿಲ್ಲ. ಇವತ್ತು ನಮ್ಮ ಶಾಸಕರ ಮೇಲೆ ಆರೋಪ ಮಾಡೋದು, ನಮ್ಮಣ್ಣ ಸುಧಾಕರನ ಮೇಲೆ ಆರೋಪ ಮಾಡೋದು, ಏನೋ ನೀವು ಅದು ಇದು ಅಂತ ಹೇಳ್ಬಿಟ್ಟು ಅಫಿಷಿಯಲ್ಸ್ ಏನು ಕೇಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಹೌದಪ್ಪ, ನೀನು 10 ವರ್ಷದಿಂದ ಇದ್ದಾಗ ನೀನು ಯಾಕೆ ಮಾಡೋಕ್ಕಾಗಲಿಲ್ಲ? ಅದರಿಂದ ಸರ್ ಜಾಸ್ತಿ ಹೆಚ್ಚಿಗೆ ಮಾತಾಡಲ್ಲ ನಾನು. ನಿಮ್ಮ ಯಾರೋ ಮಚ್ಚು ಅಂತಿದೆ ಇವನ ಹೆಸರು, ಏನಂತ ಗೊತ್ತಿಲ್ಲ. ನೋಡಿ ಫೋಟೋಸ್ ಈಗ ಸ್ವಲ್ಪ ನೋಡ್ಕೊಬಿಡಿ ನೀಟಾಗೆ. ಫೋಟೋಸ್ ಎಲ್ಲ ಇದರಲ್ಲಿ ಯಾರಿದ್ದಾರೆ ಅಂತ ಹೇಳ್ಬಿಟ್ಟು. ಈ ರೀತಿ ಯಾವತ್ತು ನಾನು ಪೊಲೀಸರು ಸೆಲ್ಫಿ ಕೊಟ್ಟಿಲ್ಲ, ಯಾವ ರೀತಿ ಹಿಂಗೆ ನಾನು ಯಾವತ್ತು ನಡ್ಕೊಂಡಿರ್ಲಿಲ್ಲ. ಅದಕ್ಕೆ ಇವ್ನಿಗೆ ಯಾರಿಗೋ ಹೇಳಿ, ಇವನಿಗೆ ಕರೆಕ್ಟ್ ಇರೋ ಅಂತ ಅವನಿಗೆ ಮಾತಾಡೋ ಇದ್ರಲ್ಲಿ ನೀಟಾಗಿ ಮಾತಾಡೋಕೆ ಹೇಳಿ ಇವನಿಗೆಲ್ಲ ಕ್ಲೀನಾಗೆ. ಅದನ್ನು ಬಿಟ್ಟು ಬೇರೆ ರೀತಿಯಲ್ಲಿ ಮಾತಾಡಿದ್ರೆ ಮುಂದೆ ದಿನಗಳಲ್ಲಿ ನಾವೇನಂತ ಅಂತೇಳ್ಬಿಟ್ಟು ಒಂದು ಹೋರಾಟ ಮುಖಾಂತರ ತೋರಿಸ್ಬೇಕಾಗತ್ತೆ. ದಯವಿಟ್ಟು ಇದನ್ನು ನಿಲ್ಲಿಸ್ಬೇಕಿಲ್ಲಿ. ಆ ಒಂದು ಇದರಿಂದ ಇವತ್ತು ನಮ್ಮ ಮಾತಿಗೆ ಬೆಲೆ ಕೊಟ್ಟು ನೀವೆಲ್ಲ ಪತ್ರಿಕಾ ಮಾಧ್ಯಮ.